ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಲಿ ನಿಮಗೆ ಅಂತ ನಾನು ಶುಭ ಕೋರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಎಲ್ಲರಿಗೂ ಶುಭ ಕೋರುತ್ತಾ ಈ ಡೇದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. Prashanth ಅವ್ರು ಏನು ಮಾಡ್ತವ್ರೆ ಅಂತ ತೋರಿಸ್ತೀನಿ ನೋಡಿ. ವಿಶ್ ಮಾಡ್ರಿ ಎಲ್ರಿಗೂ.
ಹ್ಯಾಪಿ ಯುಗಾದಿ.
ಕನ್ನಡದಲ್ಲಿ ಹೇಳಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ನಮ್ಮ ಸಂಸ್ಕೃತಿ ಹಬ್ಬ ಅಂದ್ರೇ ಒಂಥರ ಖುಷಿ. ನೋಡೋದಕ್ಕೆ ಲಕ್ಷಣವಾಗಿ ಕಾಣುತ್ತೆ. ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿದ್ರಂತೂ ಇನ್ನೂ ಹಬ್ಬದ್ದು ಖುಷಿನೇ ಹೆಚ್ಚಾಗುತ್ತೆ. ನಾವು ಊರಲ್ಲಿದ್ದಾಗ ಇದೇ ರೀತಿ ಬಾಗಿಲಿಗೆ ತೋರಣ ಎಲ್ಲ ಕಟ್ತಿದ್ವಿ. ಅದಕ್ಕೆ ಅಂದ್ಬಿಟ್ಟು ಇಲ್ಲೂ ತಂದು ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು ಎರಡನ್ನೂ ಬಾಗಿಲಿಗೆ ತೋರಣ ಕಟ್ಟೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ Prashanth ಅವರು. ನಮ್ಮ ಊರ ಸೈಡೆಲ್ಲ ಈ ಹಬ್ಬನ ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಇಲ್ಲಿಗಿಂತನೂ ನಂಗೆ ಹಳ್ಳೀಲಿ ಸೆಲೆಬ್ರೇಟ್ ಮಾಡೋದಂದರೆ ತುಂಬ ಇಷ್ಟ. ನಾನು ಬೆಳಿಗ್ಗೆನೇ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ಆಮೇಲೆ ರಂಗೋಲಿ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಮಾಡ್ತಾಯಿದ್ದೀನಿ. ನಮ್ಮನೆ ಪೂಜಾ ರೂಮ್ ಇಲ್ಲದೆ ಇರೋದ್ರಿಂದ ಈ ರೀತಿ ದೇವ್ರ ಕೆಳಗಡೆ ಒಂದು ಟೇಬಲ್ ಇಟ್ಟು ಹಣ್ಣು ಕಾಯಿ ಎಲ್ಲ ಇಟ್ಟು ಇವಾಗ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಹಬ್ಬಗಳಲ್ಲಿ ಈ ರೀತಿ ರಂಗೋಲಿ ಬಿಡಿಸೋದು, ತೋರಣ ಕಟ್ಟೋದೆಲ್ಲ ಅಂದ್ರೇ ತುಂಬ ಇಷ್ಟ. ನಾವು ಎಲ್ಲೇ ಇದ್ರೂ ನಾವು ಯಾವ ರೀತಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅದೇ ರೀತಿ ಇಲ್ಲೂ ಕೂಡ ಮಾಡ್ತಿದ್ದೀವಿ. ಪೂಜೆ ಎಲ್ಲ ಮುಗಿದ ಮೇಲೆ ತಿಂಡಿಗೆ ಅಂದ್ಬಿಟ್ಟು ನಾನು ಪುಳಿಯೋಗರೆ ಮಾಡಿದೆ. ಇಬ್ಬರೂ ತಿಂಡಿನ ಹಾಕ್ಕೊಂಡು ತಿಂತಾಯಿದ್ದೀವಿ. ನನಗೆ ಹಬ್ಬಗಳಲ್ಲಿ ತಿಂಡಿನ ಬೇಗನೆ ಮಾಡಿಬಿಡ್ತೀನಿ, ಕೆಲಸ ಆಮೇಲೆ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಮೊದಲೇ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿಬಿಟ್ಟು ಆಮೇಲೆ ಈಸಿಯಾಗಿ ತಿಂಡಿ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಊಟನೇ ಮಾಡ್ಕೊಳ್ಳೋಣ ಅಡುಗೆನ ಅಂದ್ಬಿಟ್ಟು ತಿಂಡಿ ಎಲ್ಲ ಮುಗಿದ್ಮೇಲೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಕಡಲೆಬೇಳೆಯಲ್ಲಿ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಕುಕ್ಕರಿಗೆ ಕಾಳನ್ನ ಹಾಕ್ಕೊಂಡೆ. ಆಮೇಲೆ ಫಸ್ಟು ಕನಕನ ಮಾಡಿಟ್ಕೊಬಿಟ್ರೆ ಆಮೇಲೆ ಈಸಿ ಆಗುತ್ತೆ, ಅದು ಚೆನ್ನಾಗಿ ನೆನಿಬೇಕಲ್ಲ. ನೀಟಾಗಿ ಎಲ್ಲನೂ ಕಲಸಿ ಕನಕನ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ನನಗೂ ಅಷ್ಟು ಚೆನ್ನಾಗೇನು ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ. ಒಬ್ಬಟ್ಟನ್ನ ನಾನು ಫಸ್ಟ್ ಟೈಮ್ ಇಲ್ಲಿ ಟ್ರೈ ಮಾಡಿದ್ದು. ಊರಲ್ಲಿದ್ದಿದ್ರೆ ಅಲ್ಲೇ ಅಮ್ಮ ಎಲ್ಲರೂ ಮಾಡ್ತಿದ್ರು ಹಬ್ಬದಲ್ಲಿ. ನಾನು ಒಂದು ಸಲ ಟ್ರೈ ಮಾಡೋಣ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಈ ಸಲ ಮಾಡಿ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗಾಗುತ್ತೆ ನಾನು ಮಾಡೋ ಒಬ್ಬಟ್ಟಂತೂ ಹಬ್ಬಕ್ಕೆ.
ಕಾಳೆಲ್ಲ ಬೆಂದಾಗಿತ್ತು. ನಾನು ಒಬ್ಬಟ್ಟನ್ನ ಸ್ವಲ್ಪನೇ ಮಾಡ್ತಿರೋದು, ಯಾಕೆಂದರೆ ನಾವಿಬ್ಬರೂ ಅಷ್ಟು ಸ್ವೀಟನ್ನ ಇಷ್ಟಪಟ್ಟು ತಿನ್ನಲ್ಲ. ಹಬ್ಬದ ದಿನ ತಿನ್ನಬೇಕಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರನೇ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕುಕ್ಕರ್ಗೆ 1 ಕಪ್ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಬಿಟ್ಟು ಸ್ವಲ್ಪ ಒಣಶುಂಠಿ ಮತ್ತು ಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಕರಗೋ ತನಕ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಬೆಲ್ಲ ಎಲ್ಲ ಕರಗಿದ್ಮೇಲೆ ಇವಾಗ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ರುಬ್ಕೋಬೇಕು. ಗಟ್ಟಿಯಾಗಿಯೇ ರುಬ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಕಲಿಸ್ಕೋಬೇಕು ಫಸ್ಟು. ನನಗೆ ಈ ಹೂರ್ಣ ರೆಡಿ ಮಾಡುವಾಗ ನೆನಪಾಗ್ತಿದ್ದಿದ್ದು ನಮ್ಮಮ್ಮ ಮಾಡುವಾಗ ನಾವೆಲ್ಲರೂ ಹೂರ್ಣನ ಎತ್ಕೊಂಡು ತಿಂತಾಯಿದ್ವಿ. ಅದಷ್ಟು ಟೇಸ್ಟ್ ಯಾವುದೂ ಇರ್ತಿರ್ಲಿಲ್ಲ. ಒಬ್ಬಟ್ಟು ಹೆಂಗೋ ಮಾಡಿದೆ, ಚೆನ್ನಾಗೇ ಬಂದಿದೆ ಅಂತ ಅಂದ್ಕೊಳ್ತೀನಿ. ನೋಡೋಣ, ಟೇಸ್ಟ್ ನೋಡಬೇಕು ಯಾವ ರೀತಿ ಬಂದಿರುತ್ತೆ ಅಂತ. ಇನ್ನು ಆ ಬೇಳೆನೇ ಒಬ್ಬಟ್ಟು ಕಾಳ್ದು ಸಾಂಬಾರು ಮಾಡಿಕೊಂಡೆ. ಈ ಸಾಂಬಾರು ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಜೊತೆಗೇ ಸ್ವಲ್ಪ ಕೋಸಂಬರಿ ಪಲ್ಯ ಕೂಡ ಮಾಡಿಕೊಂಡೆ.
ಊಟಕ್ಕೆ ಕೋಸಂಬರಿ ಪಲ್ಯ, ಉಪ್ಪಿನಕಾಯಿ, ಒಬ್ಬಟ್ಟು ಸಾಂಬಾರು, ರೈಸ್ ಮತ್ತು ಒಬ್ಬಟ್ಟು.
ನಾವು ಯಾವಾಗಲೂ ಊಟನ ಸಿಂಪಲಾಗೆ ಮಾಡ್ಕೊಳ್ತೀವಿ. ಇಬ್ಬರೇ ಇರೋದ್ರಿಂದ ಜಾಸ್ತಿ ಏನೂ ಮಾಡ್ಕೊಳ್ಳಲ್ಲ. ಊಟ ಎಲ್ಲ ಮುಗಿದ್ಮೇಲೆ ಅಮ್ಮನ್ನ ಮಾತಾಡ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಕೆಳಗಡೆ ಬಂದೆ.
ಹಾಯ್ ಮಾಡಪ್ಪ ಅಮ್ಮು, ಹಾಯ್ ಮಾಡಲ್ಲಿ ಅಲ್ಲಿ, ಹಾಯ್ ಹಾಯ್ ಅನು. ಏ, ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದಾಳೆ ಇವತ್ತು. ಮುತ್ತು ಕೊಡು, ಮುತ್ತು ಕೊಡಪ್ಪ. ಮುತ್ತು ಇಲ್ಲಿ, ಮುತ್ತು ಕೊಡೋದು ಇನ್ನಾಳು ಗೊತ್ತಿಲ್ಲ ಅಲ್ಲ. ಮುತ್ತು ಇಲ್ಲಿ, ಇಲ್ಲಿ ಪಪ್ಪಿ ಕೊಡು. ಹಾಯ್ ಮಾಡು ಅಮ್ಮು, ಹಾಯ್ ಹಾಯ್. ಇಲ್ಲಿ ಅಮ್ಮು, ಅಮ್ಮು ಜೊತೆ ಆಟ ಆಡ್ತಾ ಇದ್ದೀನಿ, ಅಮ್ಮು ಜೊತೆ ಆಟ ಆಡ್ತಾ ಇದ್ದೀನಿ. ಇಲ್ಲಿ ಹಿಂಗೆ ಹಾಯ್ ಮಾಡಪ್ಪ, ಹಾಯ್ ಹಾಯ್. ನೋಡಿ ನಮ್ಮಮ್ಮು ಹೇಗೆ ಕಾಣ್ತಿದ್ದಾಳೆ ಇವತ್ತು. ಕಳ್ಳಿ ಹಬ್ಬದ ದಿನ ಹೊಸ ಡ್ರೆಸ್ ಹಾಕೊಂಡಿದ್ದಾಳೆ. ಹೊಳ್ಬಾರ್ದು, ಹೊಸ ಡ್ರೆಸ್ ಅಮ್ಮದು, ಚೆನ್ನಾಗಿ ಕಾಣ್ತಿದ್ದಾಳೆ ಕಳ್ಳಿ.
ಇವಳನ್ನ ಆಟ ಆಡ್ಸೋದಂದ್ರೇ ಏನೋ ಒಂಥರ ಖುಷಿ ನನಗೆ. ಇದಾಗಿತ್ತು ನನ್ನ ಒಂದು ಹಬ್ಬದ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.